2026ನೇ ವರ್ಷದ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೆ ನಾನು ಕೋರುತ್ತೇನೆ. CSI Kannada ಸಭೆ ಎಲೆಕ್ಟ್ರಾನಿಕ್ ಸಿಟಿ ಈ ನಮ್ಮ ಸಭೆಯ ವತಿಯಿಂದ ನೂತನ ವರ್ಷದ ಶುಭಾಶಯಗಳನ್ನು ತ್ರೈಕ ದೇವರ ಪರಿಶುದ್ಧ ನಾಮದಲ್ಲಿ ನಾನು ಕೋರುವವನಾಗಿದ್ದೇನೆ. ಪ್ರಿಯರೇ, ಹೊಸ ವರ್ಷದಲ್ಲಿ ಭಗವಂತನಾದ ಯೇಸು ಕ್ರಿಸ್ತನು ತಾನೇ ನಿಮ್ಮೆಲ್ಲರಿಗೂ ನೂತನವಾದ ಬಲ, ನೂತನವಾದ ಆರೋಗ್ಯ, ನೂತನವಾದ ಸ್ವಭಾವವನ್ನು ಅನುಗ್ರಹಿಸಿಕೊಟ್ಟು ನಿಮ್ಮನ್ನು ಬಲಪಡಿಸಿ ಮುನ್ನಡೆಸಲೆನ್ನುವಂಥದ್ದೇ ನನ್ನ ಹಾಗೂ ನಮ್ಮ ಸಭೆಯ ಒಂದು ಪ್ರಾರ್ಥನೆಯಾಗಿದೆ. ವಿಶೇಷವಾಗಿ ಹೊಸ ವರ್ಷವೆನ್ನುವಂಥದ್ದು ಅದು ಕ್ಯಾಲೆಂಡರನ್ನು ಬದಲಾಯಿಸುವಂಥ ಒಂದು ಕಾರ್ಯ ಮಾತ್ರವಲ್ಲ, ಆದರೆ ನಮ್ಮನ್ನು ನವೀಕರಿಸುವಂಥ ದೇವರು ನಮ್ಮ ಜೀವಿತಗಳಲ್ಲಿ ಇನ್ನಷ್ಟು ಕಾರ್ಯಗಳನ್ನು ಮಾಡುವಾತನಾಗಿದ್ದಾನೆ, ನಮ್ಮೊಟ್ಟಿಗೆ ಪಯಣಿಸುವಂಥ ದೇವರಾಗಿದ್ದಾನೆ. ಆತನ ಶುಭವೂ ಕೃಪೆಯು ನಮ್ಮನ್ನೆಂದೆಂದಿಗೂ ಈ ನೂತನ ವರ್ಷದಲ್ಲಿಯೂ ಹಿಂಬಾಲಿಸುವಂಥ ಒಂದು ಸತ್ಯಾಂಶವನ್ನ ಅರಿತುಕೊಳ್ಳುವಂಥ ಒಂದು ವಿಶೇಷವಾದ ಸಮಯವಾಗಿದೆ. ಈ ವರ್ಷವೂ ಸಹ ಆ ಯೇಸು ಕ್ರಿಸ್ತನ ಕೃಪೆಯು, ಶಾಂತಿಯು, ಸಮಾಧಾನವು ನಿಮ್ಮೆಲ್ಲರದಾಗಿರಲಿ ಪ್ರಿಯರೇ. ವಿಶೇಷವಾಗಿ ಈ ನೂತನ ವರ್ಷದ ಸಂದೇಶದಲ್ಲಿ ಮೂರು ಚುಟುಕಾದಂಥ ಕಾರ್ಯಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸಲು ನಾನು ಬಯಸುವವನಾಗಿದ್ದೇನೆ. ಮೊದಲಿಗೆ, ನಮಗೆ ಮುಂದಾಗಿ ಹೋಗುವಂಥ ದೇವರು. ಧರ್ಮೋಪದೇಶ ಕಾಂಡ 31ನೇ ಅಧ್ಯಾಯ 8ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಯೆಹೋವನು ತಾನೇ ನಿನ್ನ ಮುಂದೆ ಹೋಗುವನು, ಅಂಜಬೇಡ, ಧೈರ್ಯದಿಂದಿರು. ಇದು ಯೆಹೋವನ ನುಡಿ ಪ್ರಿಯರೇ. ದೇವರು ನಮ್ಮ ಮುಂದೆ ಹೋಗುವಾತನಾಗಿದ್ದಾನೆ, ನಾವು ನಡೆಯಬೇಕಾದಂಥ ಮಾರ್ಗವನ್ನ ಸ್ಥಿರಪಡಿಸುವಾತನಾಗಿದ್ದಾನೆ. ಆತನ ಸ್ವರವನ್ನ ಕೇಳಿಸಿಕೊಂಡು ನಾವು ಆತನನ್ನ ಹಿಂಬಾಲಿಸುವಂಥ ಜನರಾಗಿ ಕಂಡುಕೊಂಡರೆ ಆತನ ಕೃಪೆಗೆ, ಆಶೀರ್ವಾದಕ್ಕೆ ಈ ವರ್ಷವೂ ಸಹ ನಾವು ಪಾತ್ರರಾಗುತ್ತೇವೆ. ನೂತನ ವರ್ಷದಲ್ಲಿ ಅನೇಕ ಅನಿರೀಕ್ಷಿತ ಸಂಗತಿಗಳನ್ನ, ಆಕಸ್ಮಿಕವಾದ ಘಟನೆಗಳನ್ನ ನಾವು ಸಂಧಿಸುವಂಥದ್ದು ಅದು ನೈಜವಾದಂಥ ಒಂದು ಸಂಗತಿಯಾಗಿದೆ. ಈ ರೀತಿಯಾದಂಥ ಹಿನ್ನೆಲೆಯಲ್ಲಿ ನಾವು ಒಬ್ಬಂಟಿಗರಾಗಿ ಈ ನೂತನ ವರ್ಷದಲ್ಲಿಲ್ಲ, ನಮ್ಮೊಟ್ಟಿಗೆ ದೇವರ ಕೃಪೆಯು ಆತನ ನಡೆಸುವಿಕೆಯು ಎಂದೆಂದಿಗೂ ನೆಲೆಯಾಗಿರುವಂಥದ್ದು ಅದು ಸತ್ಯವಾದಂಥ ಒಂದು ಮಾತಾಗಿದೆ. ಒಮ್ಮೆ ಒಬ್ಬ ಪ್ರಯಾಣಿಕನು ದಟ್ಟವಾದ ಮಂಜಿನಲ್ಲಿ ಚಿಕ್ಕದಾದಂಥ ಒಂದು ದೀಪವನ್ನು ಹಿಡಿದು ನಡೆದು ಹೋಗುತ್ತಾ ಇದ್ದ.
ಆತನನ್ನ ಕೇಳಿದರಂತೆ, ನಿನಗೆ ಎಷ್ಟು ಬೆಳಕು ಕಾಣಿಸುತ್ತಿದೆ ಎಂಬುದಾಗಿ. ಆತನು ಕೊಟ್ಟಂತ ಉತ್ತರ, ನನ್ನ ಒಂದು ಅಥವಾ ಎರಡು ಹೆಜ್ಜೆಗಳಿಗೆ ಮಾತ್ರ ಬೆಳಕು ನನಗೆ ಕಾಣಿಸಿದೆ. ಅದಕ್ಕೆ ಮತ್ತೊಬ್ಬರು ಕೇಳ್ತಾರಂತೆ, ನಿನಗೆ ಈ ರೀತಿಯಾದಂಥ ಸಮಯದಲ್ಲಿ ಭಯವಾಗೋದಿಲ್ಲವಾ ಎಂಬುದಾಗಿ ಪ್ರಶ್ನಿಸುವಾಗ ಆತನು ಕೊಟ್ಟಂತ ಉತ್ತರ, ಸಂಪೂರ್ಣವಾದ ಮಾರ್ಗವನ್ನ ದೇವರು ತಿಳಿದುಕೊಂಡಿದ್ದಾನೆ, ನನಗೆ ಮುಂದಕ್ಕೆ ಹೆಜ್ಜೆ ಇಡಲು ಇಷ್ಟು ಮಾತ್ರ ಬೆಳಕು ಸಾಕು ಎಂಬುದಾಗಿ. ಹೌದು ಪ್ರಿಯರೇ, ಈ ನೂತನ ವರ್ಷವನ್ನ ಪ್ರವೇಶ ಮಾಡಿರುವಾಗ ಈ ಇಡೀ ವರ್ಷವು ಹೇಗಿರುತ್ತದೆ, ಇದರ ಮಾರ್ಗವೇನೆಂಬುದಾಗಿ ನಾವು ಅರಿಯಲು ಸಾಧ್ಯವಿಲ್ಲ. ಆದರೆ ಸಂಪೂರ್ಣವಾದಂಥ ನಮ್ಮ ಜೀವನ ಈ ವರ್ಷವನ್ನ ಬಲ್ಲಾತನು ದೇವರಾಗಿದ್ದಾನೆ. ಆತನ ಮೇಲೆ ನಂಬಿಕೆ ಇಟ್ಟು ನಾವು ಈ ವರ್ಷವನ್ನ ಪ್ರಾರಂಭಿಸುವಾಗ ಆತನ ಆಶೀರ್ವಾದಗಳು ನಮ್ಮನ್ನು ಆವರಿಸಿಕೊಳ್ಳುವುದರಲ್ಲಿ ಯಾವುದೇ ರೀತಿಯಾದಂಥ ಭಯವಿಲ್ಲ ಪ್ರಿಯರೇ. ಎರಡನೇದಾಗಿ ನಾವು ನೋಡುವಂಥದ್ದು, ನಮಗೆ ಹೊಸ ಪ್ರಾರಂಭಗಳನ್ನ ನೀಡುವಂಥ ದೇವರು, ನೂತನವಾದಂಥ ಆರಂಭವನ್ನ ಆತನು ನಮಗೆ ಕೊಡುವಾತನಾಗಿದ್ದಾನೆ. ಯೆಶಾಯನ ಪ್ರವಾದನ ಗ್ರಂಥ 43ನೇ ಅಧ್ಯಾಯ 18 ಮತ್ತು 19 ವಚನಗಳನ್ನು ನೋಡುವಾಗ ಅಲ್ಲಿ ಹೀಗೆ ದೇವರ ವಾಕ್ಯವು ಬರೆಯಲ್ಪಟ್ಟಿದೆ, ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಇಗೋ ಹೊಸ ಕಾರ್ಯವನ್ನು ನಾನು ಮಾಡುವೆನು ಎಂಬುದಾಗಿ. ನಮ್ಮ ಜೀವಿತಗಳಲ್ಲಿ ಹೊಸದಾದಂಥ ಕಾರ್ಯವನ್ನ ಈ ನೂತನ ವರ್ಷದಲ್ಲಿ ದೇವರು ಮಾಡುವವನಾಗಿದ್ದಾನೆ.
ನೀನೆಂದಿಗೂ ಸ್ವಜನಕ್ಕೆ ಸಹಾಯ ಮಾಡುತ್ತೀರು. ಸರ್ವತ್ರ ಪ್ರತಿ ಗಳಿಗೆ ಸಮೀಪದಲ್ಲಿ ಇರು. ಕ್ರಿಸ್ತೇಸು ಶ್ರಮ ಮೂಲದಿ ಸಮಸ್ತ ಕಷ್ಟದೊಳಗಿ ನಮ್ಮನ್ನು ಪಾರು ಮಾಡು. ಬನ್ನಿ ಕೂಡ ಹಾಡುವ ಹರ್ಷದಿಂದ ಗೀತವ, ಮೋಸ ನಷ್ಟ ಕಷ್ಟವು ಎಷ್ಟು ಬಂದು ಇದ್ದರು ಜೀವದಿಂದ ಈಗಲೂ ಹೊಸ ವರ್ಷ ಕಂಡೆವು. ಹತ್ರವಿದ್ದು ತಂದೆಯು ನಮ್ಮನ್ನೆಲ್ಲ ಕಾದನು. ಬನ್ನಿ ಕೂಡ ಹಾಡುವ ಹರ್ಷದಿಂದ ಗೀತವ. ಎಷ್ಟೋ ದ್ರೋಹ ತಾಳಿದ, ಎಷ್ಟೋ ಪಾಪ ಮುಚ್ಚಿದ, ನಮ್ಮ ಕಡೆಗಾತನು ದೀರ್ಘ ಶಾಂತನಾದನು. ರಮ್ಯ ಸ್ಥಳದಲ್ಲಿಯೇ ನಮ್ಮ ಭಾಗ ಬಿದ್ದರೆ, ಹೌದು ನಮ್ಮ ಪಾತ್ರೆಯು ತುಂಬಿ ಚೆಲ್ಲಿ ಹೋಯಿತು. ಬನ್ನಿ ಕೂಡ ಹಾಡುವ ಹರ್ಷದಿಂದ ಗೀತವ.
ಹೊಸ ವರ್ಷ ಕೊಟ್ಟಂತ ಕೃಪೆಯುಳ್ಳ ದೇವರ ಹೊಸ ಆಶೀರ್ವಾದವ ಈಗ ಬೇಡಿಕೊಳ್ಳುವ. ಆತಗುಂಟು ಎಂದಿಗೂ ಅತ್ಯಧಿಕ ದಯವು ಘನಮಾನ ಕರ್ತನೇ, ನೊಂದ ಯೋಗ್ಯನು ನೀನೇ. ವಾದಿ ಕೂಡ ಹಾಡುವ ಹರ್ಷದಿಂದ ಗೀತವ.
ನಮ್ಮ ಜೀವಿತದಲ್ಲಿ ಹಿಂದಿನ ವರ್ಷಗಳಲ್ಲಿ ನಮ್ಮನ್ನು ಸ್ಥಗಿತಪಡಿಸಿದಂಥ ಅನೇಕ ಸಂಗತಿಗಳಿರಬಹುದು, ನಮ್ಮನ್ನು ನಿರಾಶೆಗೆ ಒಳಪಡಿಸಿದಂಥ ಅನೇಕ ಕಾರ್ಯಗಳಿದ್ದಿರಬಹುದು. ಆದರೆ ಈ ನೂತನ ವರ್ಷ ದೇವರು ನಮಗೆ ನೀಡುವಂಥ ನೂತನವಾದಂಥ ಪ್ರಾರಂಭವಾಗಿದೆ. ನಮ್ಮ ಸಂಬಂಧಗಳನ್ನು ನವೀಕರಿಸಿಕೊಳ್ಳಲು, ನೂತನವಾದ ಸಮರ್ಪಣೆಗಳನ್ನು ಮಾಡುತ್ತಾ ನಮ್ಮ ಜೀವಿತವನ್ನ ನಡೆಸುವಂಥ ಒಂದು ಕಾರ್ಯದಲ್ಲಿ ದೇವರು ನಮ್ಮನ್ನ ಬಲಪಡಿಸುವಾತನಾಗಿ. ಒಮ್ಮೆ ಒಂದು ಶಾಲೆಯಲ್ಲಿ ಒಂದು ಉಪಾಧ್ಯಾಯರು ನೂತನ ವರ್ಷದ ಪ್ರಾರಂಭದಲ್ಲಿ ಎಲ್ಲ ಮಕ್ಕಳಿಗೆ ನೂತನವಾದ ಪುಸ್ತಕಗಳನ್ನು ಕೊಡುತ್ತಾರಂತೆ. ಆ ನೂತನವಾದ ಪುಸ್ತಕಗಳನ್ನು ಪಡೆದುಕೊಂಡಂತ ಒಂದು ವಿದ್ಯಾರ್ಥಿ ಹೀಗೆ ಹೇಳುತ್ತಾನೆ, ನನಗೆ ಇದು ಹೊಸ ಪ್ರಾರಂಭ, ನನಗೆ ಇದು ಹೊಸ ಪ್ರಾರಂಭ. ಹೌದು ಪ್ರಿಯರೇ, ಈ ನೂತನ ವರ್ಷವೂ ಸಹ ದೇವರು ನಮಗೆ ನೀಡಿರುವಂತ ಒಂದು ಹೊಸ ಪ್ರಾರಂಭವಾಗಿದೆ. ನಮ್ಮ ತಪ್ಪುಗಳನ್ನ ತಿದ್ದಿಕೊಳ್ಳಲು, ಮಾಡಿರುವಂತಹ ತಪ್ಪುಗಳನ್ನ ಅರಿಕೆ ಮಾಡಲು, ದೇವರ ಬಳಿ ಬಂದು ಹೊಸದಾದಂಥ ಜೀವನವನ್ನ ಪ್ರಾರಂಭ ಮಾಡಲು ದೇವರು ನಮಗೆ ಈ ನೂತನ ವರ್ಷವನ್ನು ಅನುಗ್ರಹಿಸಿಕೊಟ್ಟಿದ್ದಾನೆ. ಹೊಸ ಪ್ರಾರಂಭಗಳನ್ನ, ಒಳ್ಳೆಯ ಕಾರ್ಯಗಳನ್ನ ಮಾಡುವಂತೆ, ನೂತನ ಸ್ವಭಾವವನ್ನು ಧರಿಸಿಕೊಳ್ಳುವಂತೆ ದೇವರು ನಮ್ಮನ್ನ ಮುನ್ನಡೆಸುವಾತನಾಗಿದ್ದಾನೆ ಪ್ರಿಯರೇ. ಹಾಗೂ ಮೂರನೇದಾಗಿ ನಿರೀಕ್ಷೆಯನ್ನು ನೆಡುವಂತ ದೇವರು ನಮ್ಮ ಮುಂದೆ ಇದ್ದಾನೆ ಪ್ರಿಯರೇ. ಈ ನೂತನ ವರ್ಷದಲ್ಲಿ ಆತನು ನಮ್ಮನ್ನ ಬಲಪಡಿಸುವಾತನು ಮಾತ್ರವಲ್ಲ, ನಮ್ಮ ಜೀವನಕ್ಕೆ ಬೇಕಾಗಿರುವಂತ ನಂಬಿಕೆ ಹಾಗೂ ನಿರೀಕ್ಷೆಯನ್ನ ದಯಪಾಲಿಸುವಂತ ದೇವರು ಸಹ ಆಗಿದ್ದಾನೆ. ಯೆರೆಮೀಯನ ಪ್ರವಾದನಾ ಗ್ರಂಥ 29ನೇ ಅಧ್ಯಾಯ 11ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿರೀಕ್ಷೆ ಇರಲಿ ಎಂದು ನಾನು ನಿಮಗೆ ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತೇನೆ, ಆಲೋಚನೆಗಳನ್ನು ನಾನೇ ಬಲ್ಲೆನು, ಅವು ಹಿತದ ಆಲೋಚನೆಗಳೇ ಎಂಬುದಾಗಿ. ದೇವರು ನಮ್ಮ ವಿಚಾರಗಳಲ್ಲಿ ಹಿತದ ಯೋಚನೆಗಳನ್ನೇ ಮಾಡುವಂತಹ ದೇವರಾಗಿದ್ದಾನೆ. ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳನ್ನ ನಮಗಾಗಿ ದೇವರು ಮಾಡುವವನಾಗಿದ್ದಾನೆ. ಆ ರೀತಿಯಾದಂತಹ ನಿರೀಕ್ಷೆಯನ್ನ ನಮ್ಮ ಜೀವಿತದಲ್ಲಿ ಅನುಗ್ರಹಿಸಿಕೊಟ್ಟಿದ್ದಾನೆ. ಪ್ರಿಯರೇ, ದೇವರ ಆಲೋಚನೆಗಳು, ಆತನ ಮಾರ್ಗಗಳು ಅದು ಹಿತವಾಗಿದೆ, ಉನ್ನತವಾಗಿದೆ, ಮಹತ್ತಾದಂಥ ಕಾರ್ಯಗಳಾಗಿವೆ. ಆತನ ಕೈಗಳಲ್ಲಿ ನಮ್ಮ ಜೀವಿತಗಳನ್ನ, ನಮ್ಮ ಕುಟುಂಬಗಳನ್ನ, ನಮ್ಮ ಕಾರ್ಯಗಳನ್ನ ಈ ನೂತನ ವರ್ಷದಲ್ಲಿ ಒಪ್ಪಿಸಿಕೊಡುವಾಗ ಹಿತವಾದಂಥ ಯೋಚನೆಗಳನ್ನ, ಯೋಜನೆಗಳನ್ನ ನಮ್ಮ ಜೀವನಕ್ಕೆ ಆತನು ಹಾಕಿಕೊಡುತ್ತಾನೆ. ವಿಶೇಷವಾಗಿ ನಾವು ನೋಡ್ತೇವೆ, ಬೇಸಿಗೆಯ ಕಾಲದಲ್ಲಿ ಮರಗಳೆಲ್ಲವೂ ಒಣಗಿ ಹೋಗ್ತವೆ, ಕೆಲವೊಂದು ಮರಗಳು ಬತ್ತಿ ಹೋಗ್ತವೆ. ಆದರೆ ಮಣ್ಣಿನ ಒಳಗೆ, ಅಂದರೆ ಮಣ್ಣಿನ ಅಡಿಯಲ್ಲಿ ಕಾಣದೇ ಇರುವಂತಹ ಬೀಜಗಳು ವಸಂತ ಕಾಲಕ್ಕಾಗಿ ಕಾಯುತ್ತಾ ಇರುತ್ತವೆ. ನಿರೀಕ್ಷೆ ಎನ್ನುವಂಥದ್ದು ಈ ರೀತಿಯಾದಂಥ ಒಂದು ಕಾರ್ಯವಾಗಿದೆ. ಹೊರಗಡೆ ನಮ್ಮ ಜೀವನಗಳು ಬೇಸತ್ತು ಹೋಗಿದ್ದರು, ನಿರಾಶೆಗೆ ಒಳಪಟ್ಟಿದ್ದರು, ಅನೇಕ ರೀತಿಯಾದಂಥ ಕಷ್ಟಗಳನ್ನು, ನಷ್ಟಗಳನ್ನು ಪಡೆದುಕೊಂಡಿದ್ದರು, ದೇವರು ನಮ್ಮಲ್ಲಿ ನಿರೀಕ್ಷೆ ಎನ್ನುವಂಥ ಕಾರ್ಯವನ್ನ ನಮ್ಮ ಜೀವಿತದಲ್ಲಿ ಮೂಡಿಸುವವನಾಗಿದ್ದಾನೆ. ಆ ನಿರೀಕ್ಷೆಯ ದೇವರಾಗಿರುವ ಯೇಸು ಕ್ರಿಸ್ತನು ತಾನೇ ಈ ವರ್ಷವಿಡೀ ನಮ್ಮನ್ನ ಕಾಯ್ದು ಕಾಪಾಡಲಿ, ನಮ್ಮನ್ನು ಹರಸಿ ಆಶೀರ್ವದಿಸಲಿ. ಇಡೀ ಲೋಕದ ಸಮಸ್ತ ಜನರಿಗೆ ಶಾಂತಿ, ಸಮಾಧಾನ, ಅನ್ಯೂನ್ಯತೆಯನ್ನು ಅನುಗ್ರಹಿಸಿಕೊಟ್ಟು ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ಒಟ್ಟಾಗಿ ನಡೆಯುವಂತಹ ಕೃಪೆಯನ್ನ ದೇವರು ತಾನೇ ನಮ್ಮೆಲ್ಲರಿಗೆ ಅನುಗ್ರಹಿಸಲಿ. ಆಮೇನ್.
ಹರುಷದಿ ನೂತನ ವರುಷವು ಹೋಗಲು, ಹರುಷದಿ ನೂತನ ವರುಷವನ್ನು ನಾವು ದರ್ಶಿಸ ಮಾಡಿದ, ವರುಷವನ್ನು ನಾವು ದರ್ಶಿಸ ಮಾಡಿದ ಪ್ರೇಮ ದಯಾಶೀಲ ದೇವ ಪ್ರೇಮ ದಯಾಶೀಲ. ಪೂರ್ಣ ದಯದಿ ಮೀರಿದ ಆಜ್ಞೆಯ, ಪೂರ್ಣ ದಯದಿ ಮೀರಿದ ಆಜ್ಞೆಯ, ಭಾರವೆಲ್ಲವನ್ನು ಸೈರಿಸಿಕೊಂಡ, ಭಾರವೆಲ್ಲವನ್ನು ಸೈರಿಸಿಕೊಂಡ ಪ್ರೇಮ ದಯಾಶೀಲ ದೇವ ಪ್ರೇಮ ದಯಾಶೀಲ. ಹೊಂದಿದ ಕಾಲವ ಕುಂದಕ ಮಾಡದೆ, ಹೊಂದಿದ ಕಾಲವ ಕುಂದಕ ಮಾಡದೆ, ತಂದೆಯ ಚಿತ್ತವ ಚಂದದಿ ನಡೆಸುವ, ತಂದೆಯ ಚಿತ್ತವ ಚಂದದಿ ನಡೆಸುವ ಪ್ರೇಮ ದಯಾಶೀಲ ದೇವ ಪ್ರೇಮ ದಯಾಶೀಲ. ಭಕ್ತಿಯ ಮಾರ್ಗದಿ ಶಕ್ತಿಯ ಹುಟ್ಟಿಸಿ, ಭಕ್ತಿಯ ಮಾರ್ಗದಿ ಶಕ್ತಿಯ ಹುಟ್ಟಿಸಿ, ಭಕ್ತರೊಡನೆ ಕರ್ತ ಮುಕ್ತಿಯ ಪಾಲಿಸು, ಭಕ್ತರೊಡನೆ ಕರ್ತ ಮುಕ್ತಿಯ ಪಾಲಿಸು ಪ್ರೇಮ ದಯಾಶೀಲ ದೇವ ಪ್ರೇಮ ದಯಾಶೀಲ.
ಯೆಹೋವ ನೀನೇ ಮಾಡಿದ ಸಹಾಯ ನೆನೆದು ನಾನು ಸಲ್ಲಿಸುವೆ ಕೃತಜ್ಞತೆಯ. ಯೆಹೋವ ನೀನೇ ಮಾಡಿದ ಸಹಾಯ ನೆನೆದು ನಾನು ಸಲ್ಲಿಸುವೆ ಕೃತಜ್ಞತೆಯ. ಎಲ್ಲ ಸಮಯದಲ್ಲಿ ಸರ್ವ ಸ್ಥಿತಿಗಳಲ್ಲಿ, ಎಲ್ಲ ಸಮಯದಲ್ಲಿ ಸರ್ವ ಸ್ಥಿತಿಗಳಲ್ಲಿ ಸಲುಹಿದೇಸುವೆ ಕಾಪಾಡಿದಾತನೇ, ನಿನ್ನನ್ನೇ ಆರಾಧಿಸುವೆ. ಸಲುಹಿದೇಸುವೆ ಕಾಪಾಡಿದಾತನೇ, ನಿನ್ನನ್ನೇ ಆರಾಧಿಸುವೆ. ಯೆಹೋವ ನೀನೇ ಮಾಡಿದ ಸಹಾಯ ನೆನೆದು ನಾನು ಸಲ್ಲಿಸುವೆ ಕೃತಜ್ಞತೆಯ. ಚಿಂತೆ ದುಃಖದಲ್ಲಿ ನೋವು ನಲಿವಿನಲ್ಲಿ, ಚಿಂತೆ ದುಃಖದಲ್ಲಿ ನೋವು ನಲಿವಿನಲ್ಲಿ, ಸಂತೈಸಿದಾತನೇ, ಆದರಿಸುವಾತನೇ, ನಿನ್ನನ್ನೇ ಆರಾಧಿಸುವೆ. ಸಂತೈಸಿದಾತನೇ, ಆದರಿಸುವಾತನೇ, ನಿನ್ನನ್ನೇ ಆರಾಧಿಸುವೆ. ಯೆಹೋವ ನೀನೇ ಮಾಡಿದ ಸಹಾಯ ನೆನೆದು ನಾನು ಸಲ್ಲಿಸುವೆ ಕೃತಜ್ಞತೆಯ. ಯೆಹೋವ ನೀನೇ ಮಾಡಿದ ಸಹಾಯ ನೆನೆದು ನಾನು ಸಲ್ಲಿಸುವೆ ಕೃತಜ್ಞತೆಯ, ಸಲ್ಲಿಸುವೆ ಕೃತಜ್ಞತೆಯ, ಸಲ್ಲಿಸುವೆ ಕೃತಜ್ಞತೆಯ.